ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಈ ಕಡೆ ಅಜಿತ್ ಹೊರಗೆ ಬಂದ್ಬಿಟ್ಟು, ಏನು ನಿನ್ನ ಅರ್ಥ ಮಾಡ್ಕೊಳಕ್ಕೆ ಆಗೋದಿಲ್ವಲ್ಲ, ಬೆಳಗ್ಗೆಯಿಂದ ಅಮ್ಮನ್ ನೋಡ್ಬೇಕು ಅಮ್ಮನ್ ನೋಡ್ಬೇಕು ಅಂತ ಕಜ್ಜಾಯ ಮಾಡ್ಕೊಂಡು ಸಂಭ್ರಮ ಪಟ್ಟೆ, ಈಗ ನೋಡಿದ್ರೆ ಈ ಯಾವ ತರ ಆಡಿದ್ಯಲ್ಲ ಯಾಕೆ ಅಂತ. ಹಾಗಲ್ಲ ಸಾಹೇಬ್ರೆ, ಅಮ್ಮನ್ನ ದುಃಖ ನೋಡಕ್ಕಾಗೋದಿಲ್ಲ, ಜೊತೆಗೆ ನಾನ್ ಬೇರೆ ಈ ಮಾಂಗಲ್ಯ ಹಾಕೊಂಡು ಮದ್ವೆ ಆಗಿದ್ದೀನಿ ಅಂತ ಏನಾದ್ರೂ ಗೊತ್ತಾದ್ರೆ ಅಮ್ಮ ಎದೆ ಹೊಡ್ಕೊಂಡು ಸತ್ತೇ ಹೋಗ್ಬಿಡ್ತಾರೆ, ಹಾಗಾಗಿ ಅವ್ರಿಗೆ ನೋವು ಕೊಡೋದು ಬೇಡ ಅಂತ ಹೇಳಿ ನಾನು ಬರ್ಲಿಲ್ಲ. ಆಯ್ತು ಬಿಡು. ಈ ಕಡೆ ದೇವಯಾನಿ ಭದ್ರನ್ ಜೊತೆ ಮಾತಾಡ್ತಾ ಇರ್ತಾಳೆ. ಭದ್ರ, ನಿಮ್ಗೆ ಯಾವುದೇ ತೊಂದರೆ ಇಲ್ಲ ತಾನೇ? ಆದಷ್ಟು ಬೇಗ ನಿಮ್ಗೆ ಬೇಲ್ ವ್ಯವಸ್ಥೆ ಮಾಡ್ತಾ ಇದ್ದೀನಿ. ಇಲ್ಲ ಮೇಡಮ್, ಹಾಗೇನಿಲ್ಲ, ನೀವು ಮಾಡ್ತೀರಾ ಅಂತ ಗೊತ್ತು, ಇವಳು ಬಹಳ ನಂಬಿಕಸ್ಥಳು ಅಂತ ಹೇಳಿ ಹೇಳ್ತಾ ಇರ್ತಾನೆ. ಜೊತೆಗೆ ಅವಳಿಗೊಂದು ಎಚ್ಚರಿಕೆ ಮಾತನ್ನು ಕೂಡ ಹೇಳ್ತಾನೆ. ಈಗಾಗ್ಲೇ ನನ್ನ ಫೋನು ಕೂಡ ಇಲ್ಲ, ಪೊಲೀಸ್ನವ್ರು ಕಿತ್ಕೊಬಿಟ್ಟಿದ್ದಾರೆ. ಈಗ ಬಿಡು, ತೊಂದರೆ ಇಲ್ಲ, ಕಿತ್ಕೊಳ್ಳಿ. ಹಾಗಲ್ಲ ಮೇಡಮ್, ಕೊನೆ ಬಾರಿ ಕಾಲ್ ಬಂದಿರೋದು ನಿಮ್ಮದೇ, ಹಾಗಾಗಿ ನಿಮ್ಮ ಮೇಲೂ ಕೂಡ ಅನುಮಾನ ಬರಬಹುದು, ಜೋಪಾನಾಗಿರಿ ಹೇಗಾದ್ರೂ ಆಗ್ಲಿ ಅಂತ ಹೇಳಿ ಹೇಳ್ತಾನೆ. ದೇವಯಾನಿ ನಡುಗು ಹೋಗ್ತಾಳೆ, ಅಲ್ಲೇನೆ ತತ್ತರಿಸಿ ಹೋಗ್ತಾಳೆ. ಗಡಗಡನ್ನೇ ನಡುಗೋಕ್ ಶುರುವಾಗುತ್ತೆ ಅವಳ ಜೀವ, ಎಲ್ಲಿ ನನಗೆ ಕುತ್ತು ಬಂದ್ಬಿಡ್ತಲ್ಲ ಅಂತ ಹೇಳಿ. ಈ ಕಡೆ ಮನೆಯಲ್ಲಿ ಸಂಗೀತ, ಶ್ರವಣ್ಣು, ಹಾಗೇನೆ ಅಂಜು ಅಜ್ಜಿ ಎಲ್ಲ ಮಾತನಾಡ್ತಾ ಇರ್ತಾರೆ. ಅಂಜು ಮೇಲೆ ಕೋಪಿಸ್ಕೊಂಡಿರ್ತಾಳೆ ಸಂಗೀತ. ಅವಳು ಭೂಮಿನ ಬೇರ್ಪಡಿಸ್ಬೇಕು ಅಜಿತ್ನಿಂದ ಅಂತ ಎಲ್ಲ ಮಾತಾಡಿರ್ತಾಳೆ. ಹಾಗಾಗಿ ನೋಡು, ಅಜಿತ್ನಿಂದ ಇನ್ನ ಒಂದು ವರ್ಷ ಕೇಳಿದ್ದೆ ನೀನು, ಅವನ ನೆನಪಿನಿಂದ ನಾನು ಹೊರಬರೋಕ್ ಬೇಕು ಅಂತ ಹೇಳಿ, ಇನ್ನ ನೆನಪಿನಿಂದ ಹೊರಬಂದು ಬೇರೆ ಮದ್ವೆ ಮಾಡ್ಕೊ ಅಂತ ಹೇಳಿ ಎಚ್ಚರಿಕೆ ಕೊಟ್ಟಿರ್ತಾಳೆ. ಅಷ್ಟರಲ್ಲಿ ಇವಳು ಹೊರಗ್ ಬರ್ತಾಳೆ, ಅಜ್ಜಿ ನೋಡಿ ಹೇಗ್ ಅಂದ್ಬಿಟ್ರು ಅತ್ತೆ ಅಂತ ಹೇಳಿ. ಹೌದಲ್ವೇನಮ್ಮ, ಯಾರೇ ಆದ್ರೂ ಕೂಡ ಸೊಸೆ ಬಗ್ಗೆ ಅತ್ತೆ ಮುಂದೆ ಹೇಳಿದಾಗ ಬೇಸರ ಪಟ್ಕೊಳ್ತಾರಲ್ವಾ, ನೀನು ಮದ್ವೆ ಆಗೋದು ಒಳ್ಳೇದಲ್ವಮ್ಮ ಅಂತಾರೆ. ಅದೇ ಬೇಸರದಲ್ಲಿ ಸಿಟ್ ಮಾಡ್ಕೊಂಡು ಕೆಳಗಿಳಿದ್ ಬರ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಫೋನ್ ಬರುತ್ತೆ ಅವಳ ಬಾಯ್ ಫ್ರೆಂಡ್ ಇಂದ. ಯಾಕೋ ಏನು ಫೋನ್ ಮಾಡಿದ್ಯೋ ನೀನ್ ಇವಾಗ? ನಾನ್ ಫೋನ್ ಮಾಡೋದು ಎಲ್ಲೋ ಅಂತ ತಿಳ್ಕೊಬೇಡ, ನಿನ್ ಮನೆ ಮುಂದೆ ಬಂದಿದ್ದೀನಿ. ಯಾಕೋ ಬಂದೆ ನಮ್ಮ ಮನೆ ಮುಂದಕ್ಕೆ? ರಾಸ್ಕಲ್, ಏನಕ್ಕೆ ಬಂದೆ ನಿನ್ನ ಮನೆ ಮುಂದಕ್ಕೆ? ನಾನೇನಾದ್ರೂ ಹೇಳಿದ್ನ ನೀನ್ ಬರೋಕೆ? ಫೋನ್ ಬೇರೆ ಮಾಡ್ತಿದ್ಯಲ್ಲೋ ಅಂತ ಹೇಳಿ ತಡ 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 ಹಿಡಿದು ಬರ್ತಾಳೆ. ಅಷ್ಟರಲ್ಲಿ ಶ್ರವಣಿಗೆ ಅನುಮಾನ ಬರ್ತದೆ. ಯಾಕು ಯಾಕು ಪುಟ, ಯಾಕು ಕಂದ, ಯಾಕೆ ಯಾಕೆ ಅಂತ ಹೇಳ್ತಾರೆ. ಏನಿಲ್ಲ ದೊಡ್ಡಪ್ಪ, ಏನಿಲ್ಲ, ಆಚೆ ಯಾರೋ ಫ್ರೆಂಡ್ ಬಂದಿದ್ರು ನೋಡೋಕೆ ಅಂತ ಹೇಳಿ ಹಾಗಂತಿದ್ದಾಗನೇ ಶ್ರವಣ ಕೂಡ ಅವಳು ಹಿಂದಿಂದನೇ ಬರ್ತಾರೆ. ಈ ಕಡೆ ಅಜಿತ್ ಭೂಮಿನ ಇರ್ಲಿ ಬಾ, ಸಮಾಧಾನ ಮಾಡ್ಕೋ, ಹೆಚ್ಚು ದಿನ ಇಲ್ಲ, ಹೀಗೆ ಹತ್ರದಲ್ಲಿದೆ ಅಂತ ಹೇಳಿ. ಅಲ್ಲಿ ಭೂಮಿ ಅಮ್ಮ ಅವಳು ಮನಸ್ವಿನ್ನುವಂತ ವಿಚಾರವನ್ನ ಅವಳಿಗೆ ನನಗೆ ಸಿಕ್ಕಿದ್ದು ದಾಖಲೆ ಎಲ್ಲವೂ ಕೂಡ ಪೆಟ್ಟಿಗೆನಲ್ಲಿ ಇದೆ, ಟ್ರಂಕ್ನಲ್ಲಿ ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅವಳಿಗೆ ತಡೆಯೋಕ್ಕಾಗದೆ ಫೋನ್ ಮಾಡ್ಬಿಡ್ತಾಳೆ ಭೂಮಿ. ಅದು ಕೂಡ ಎಲ್ಲೋ ಒಂದೆಡೆ ಅಜಿತನಿಗೆ ಅನುಮಾನ ಪ್ರಾರಂಭ ಆಗುತ್ತೆ, ಇವಳು ಸಾಕು ಮಗಳು ಅಂತ ಅಂದ್ರೆ ಏನಾದ್ರೂ ಇದಕ್ಕೂ ಇದಕ್ಕೂ ಲಿಂಕ್ ಇರ್ಬೋದಾ ಅಂತ. ಏನೇ ಆಗ್ಲಿ ಪೊಲೀಸ್ ಬುದ್ಧಿ.
ಇಲ್ಲಿ ಮನಸ್ವಿ ಸಿಗ್ತಾಳೆ ಅನ್ನುವಂತ ಸುಳಿವು ಒಂದೆಡೆ, ಇನ್ನೊಂದೆಡೆಯಲ್ಲಿ ದೇವ್ಯಾನಿ ಅಂತ್ಯ ಆಗುವಂಥದ್ದು ಹತ್ರ ಬಂದಾಯ್ತು. ಯಾಕೆಂದ್ರೆ ಇಲ್ಲಿವರೆಗೂ ಅವಳು ಮಾಡ್ತಿದ್ದಂತಹ ಸಂಚು, ಆ ಆಟಗಳಿಗೆಲ್ಲವೂ ಕೂಡ ತೆರೆ ಬೀಳ್ತಕ್ಕಂಥ ಸಂದರ್ಭ ಬಹಳ ಬೇಗನೆ ಹತ್ರ ಬರ್ತಾ ಇದೆ. ಅದರ ಸೂಚನೆನ ಅವಳ ಸೇವಕ ಭದ್ರನೇ ಕೊಟ್ಬಿಟ್ಟಿದ್ದಾನೆ, ಬಲಗೈ ಬಂಟ. ಸಿಕ್ಕಾಕೊಬಿಡ್ತೀರಾ ಮೇಡಮ್, ದಯಮಾಡಿ ಕೊನೆ ಕಾಲು ನಿಮ್ಮಿಂದನೇ ಬಂದಿರೋದು ಅನ್ನುವಂಥ ಸುಳಿವನ್ನು ಕೂಡ ಕೊಟ್ಟಿದ್ದಾನೆ. ಅವಳಿಗಂತೂ ಗ್ರಹಗತಿ ಕೆಟ್ಟಿದೆ, ಅಜಿತನಿಂದ ಮಾರಿಹಬ್ಬ ಕಾದಿದೆ. ಬಹಳಷ್ಟು ಕುತೂಹಲಕಾರಿಯಾಗಿದೆ ಮುಂದಿನ ಒಂದು ಸಂಚಿಕೆ. ಈ ಒಂದು ಪ್ರೋಮೋ ಇಲ್ಲಿಗೆ ಮುಕ್ತಾಯ ಆಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಮತ್ತು ನಿಮ್ಮೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.